ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ: ಕಾನೂನು ಸುವ್ಯವಸ್ಥೆ ಕಾಪಾಡಲು ಸಾರ್ವಜನಿಕರ ಸಹಕಾರ ಅವಶ್ಯಕ: ಎಸ್ಪಿ ಚೆನ್ನಬಸವಣ್ಣ ಲಂಗೋಟಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಲಂಗೋಟಿ ಪಟ್ಟಣದ ಪೊಲೀಸ್ ಠಾಣೆಗೆ ರವಿವಾರ ಭೇಟಿ ನೀಡಿ ಪರಿಶೀಲಿಸಿದರು. ಠಾಣೆ ಆವರಣದಲ್ಲಿದ್ದ ನಾನಾ ಪ್ರಕರಣಗಳ ಬೈಕ್, ಇತರ ವಾಹನಗಳನ್ನು ಹಾಗೂ ಠಾಣೆಯ ಇತರ ಪ್ರಕರಣಗಳ ಬಗ್ಗೆ ಪರಿಶೀಲನೆ ಮಾಡಿ ಮಾಹಿತಿ ಪಡೆದುಕೊಂಡರು. ಜತೆಗೆ ಪೊಲೀಸ್ ಸಿಬ್ಬಂದಿ ಕುಂದುಕೊರತೆ ವಿಚಾರಿಸಿದರು. ಜಿಲ್ಲೆಯಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಾಗಿದೆ. ತಾಲೂಕಿನಲ್ಲೂ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ತಿದ್ದೇವೆ. ಪಟ್ಟಣದಲ್ಲಿ ಸಂಚಾರಿ ಸಮಸ್ಯೆ ಹೋಗಲಾಡಿಸಲು ಶಾಶ್ವತ ಪರಿಹಾರ ಒದಗಿಸಲು ಸಾರ್ವಜನಿಕರ ಸಹಕಾರ ಅವಶ್ಯಕತೆ ಇದೆ ಎಂದು ಬೀದರ್ ಜಿಲ್ಲಾ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಲಂಗೋಟಿ ಪಟ್ಟಣದ ಪೊಲೀಸ್ ಠಾಣೆ ಪರಿವೀಕ್ಷಣೆ ಮಾಡಿ ಪತ್ರಕರ್ತರೊಂದಿಗೆ ಮಾತನಾಡ್ತಾ ತಿಳಿಸಿದರು. ಪಟ್ಟಣದ ಎಲ್ಲ ಅಂಗಡಿ ಹಾಗೂ ಮನೆಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಲು ಕರೆ ನೀಡಿದರು. ಜಿಲ್ಲೆಯಾದ್ಯಂತ ಸಿಸಿ ಕ್ಯಾಮೆರಾ ಅಳವಡಿಸಿಕೊಳ್ಳಲು ಜಿಲ್ಲೆಯಾದ್ಯಂತ ಸಿಸಿ ಕ್ಯಾಮೆರಾ ಜಾಗೃತಿ ಅಭಿಯಾನ ಆರಂಭಿಸಲಾಗುವುದೆಂದು ತಿಳಿಸಿದರು. ಸಿಸಿ ಕ್ಯಾಮೆರಾ ಅಳವಡಿಸಿಕೊಂಡ್ರೆ ವ್ಯಾಪಾರಸ್ಥರಿಗೂ ಸಾರ್ವಜನಿಕರಿಗೂ ತುಂಬಾ ಉಪಯುಕ್ತವಾಗ್ತದೆ. ಯಾವುದೇ ಅನಾಹುತ ಜರುಗಿದ್ರೆ ಅಪರಾಧಗಳು ಪತ್ತೆ ಹಚ್ಚಲು ಸಹಾಯವಾಗ್ತದೆ. ಬೀದರ್ ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣಗಳು ಪತ್ತೆ ಹಚ್ಚಿ ಕಳ್ಳತನ ವಸ್ತುಗಳು ಹಿಂದಿರುಗಿಸಲಾಗಿದೆ. ಪಟ್ಟಣದಲ್ಲಿ ವಾಹನ ಪಾರ್ಕಿಂಗ್ ಪುರಸಭೆ ಸಹಕಾರದೊಂದಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೇವೆ. ಪಟ್ಟಣ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಸಾರ್ವಜನಿಕರ ಸಹಕಾರ ಅವಶ್ಯವಾಗಿದೆ ಎಂದರು. ತಾಲೂಕಿನಲ್ಲಿ ಪರವಾನಗಿ ಪಡೆಯದೆ ಅಕ್ರಮ ಕೆಂಪು ಕಲ್ಲು ಗಣಿಗಾರಿಕೆ ಹಾಗೂ ಟ್ರ್ಯಾಕ್ಟರ್ ವಿಮೆ, ಲೈಸೆನ್ಸ್ ಇಲ್ಲದೆ ವಾಹನಗಳು ಓಡಾಡಿಸುತ್ತಿದ್ದಾರೆ ಹಾಗೂ ಗ್ರಾಮೀಣ ಭಾಗದಲ್ಲಿ ಅಕ್ರಮ ಸಾರಾಯಿ ಮಾರಾಟ, ಮಟ್ಕ, ಜೂಜಾಟ ರಾಜಾರೋಷವಾಗಿ ನಡೆಯುತ್ತಿದೆ ಎಂದು ಪತ್ರಕರ್ತರು ಕೇಳಿದ ಪ್ರಶ್ನೆಗೆ, ಅಕ್ರಮವಾಗಿ ಯಾವುದೇ ಚಟುವಟಿಕೆಗಳು ನಡೆಯುತ್ತಿದ್ರೆ ಅವುಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ, ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ನೀಡುವುದಿಲ್ಲ ಎಂದು ಎಸ್ಪಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ DYSP JS Nyamegowda, CPI Srinivas Allapur, PSI Bashmiya Kunchur, ಎಎಸ್ಐಗಳಾದ ಭೀಮರಾವ್ ರಾಠೋಡ್, ಆಕಾಶ್ ರೆಡ್ಡಿ, ಶೇಖ್ ಶಫಿಯುದ್ದೀನ್ ಸೇರಿದಂತೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಸರ್, ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ. ಓಕೆ ಸರ್, ಒಂದು ಸೆಕೆಂಡ್. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್. ಓಕೆ.
ಚಿಟಗುಪ್ಪ ಪೊಲೀಸ್ ಠಾಣೆಯ ಪರಿವೀಕ್ಷಣೆಗೆ ನಾನು ಇಲ್ಲಿ ಬಂದಿದ್ದೇನೆ. ಈ ಸಂದರ್ಭದಲ್ಲಿ ಚಿಟಗುಪ್ಪ ನಗರದಲ್ಲಿರುವಂತಹ ಟ್ರಾಫಿಕ್ ಸಮಸ್ಯೆ ಬಗ್ಗೆ ನನಗೆ ಈಗಾಗಲೇ ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ಮಾತನಾಡಿದಿರಿ ಮತ್ತು ಮಾಹಿತಿ ನೀಡಿದ್ರಿ. ಈ ಬಗ್ಗೆ ನಮ್ಮ ಅಧಿಕಾರಿಗಳೊಂದಿಗೆ ಈಗ ನಾನು ಸಭೆ ಮಾಡಿ ಚರ್ಚಿಸಿ ಈ ಸಮಸ್ಯೆಗೆ ಏನಂದರೆ ಶಾಶ್ವತ ಪರಿಹಾರವನ್ನು ನಾವು ಇಲ್ಲಿ ಕಂಡುಹಿಡಿತೀವಿ. ಮತ್ತು ಸಾರ್ವಜನಿಕರಿಂದಲೂ ಕೂಡ ಏನಂದರೆ ಸಹಕಾರವನ್ನು ಕೋರ್ತೀವಿ. ಯಾಕೆ ಅಂತಂದರೆ ಪೊಲೀಸಿಂಗ್ ಅಲ್ಲಿ ಅದು ಟ್ರಾಫಿಕ್ ಸಮಸ್ಯೆ ಇರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿರ್ಬೋದು, ಅವುಗಳಿಗೆ ನಾವು ಪರಿಹಾರ ಕಂಡುಹಿಡಿಬೇಕಾದ್ರೆ ಅದರಲ್ಲಿ ಸಮುದಾಯದ ಸಹಭಾಗಿತ್ವ ಕೂಡ ಬಹಳ ಇಂಪಾರ್ಟೆಂಟ್ ಇರ್ತದೆ. ಈಗ ಅಡ್ಡಾದಿಡ್ಡಿಯಾಗಿ ಸಾರ್ವಜನಿಕರು ಪಾರ್ಕಿಂಗ್ ಮಾಡೋದ್ರಿಂದ ಉಳಿದ ಏನು ಸಾರ್ವಜನಿಕರು ಓಡಾಟಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದಾಗ್ಲಿ, ಅಥವಾ ಮಾರುಕಟ್ಟೆ ಸಮಯ ದಿವಸ ಏನು ಮಂಡೇ ಏನು ಮಾರ್ಕೆಟ್ ಆಗ್ತದೆ, ಆ ಸಂದರ್ಭದಲ್ಲಿ ಅವರು ಎಲ್ಲಂದ್ರಲ್ಲೇ ಏನಂದ್ರೆ ಪಾರ್ಕ್ ಮಾಡಿಬಿಟ್ಟು ವ್ಯಾಪಾರಕ್ಕೆ ಹೋಗೋದ್ರಿಂದಾಗಿ ಉಳಿದ ಸಾರ್ವಜನಿಕರಿಗೂ ಕೂಡ ಓಡಾಡೋರಿಗೂ ಕೂಡ ತೊಂದರೆ ಆಗ್ತದೆ.
ಹೌದು ಸರ್.
ಸೊ ಈ ಹಿನ್ನೆಲೆಯಲ್ಲಿ ಆಲ್ಟರ್ನೇಟ್ ಆಗಿ ಕಡ್ಡಾಯವಾಗಿ ಪಾರ್ಕಿಂಗ್ ಮಾಡಿಸುವಂಥದ್ದು, ಆಡ್ ಡೇ ಇವನ್ ಡೇ ಅಂತ ಏನು ಹೇಳ್ತೀವಿ ಅದನ್ನ ಜಾರಿ ಮಾಡಿಸುವಂಥದ್ದು ಮಾಡ್ತೇವೆ. ಮತ್ತು ಈ ಏನು ಸ್ಟ್ರೀಟ್ ಹಾಕರ್ಸ್ ಇದ್ದಾರೆ ಅವ್ರಿಗೆ ಒಂದು ಸ್ಥಳದಲ್ಲಿ ಏನಂದ್ರೆ ನಿಂತ್ಕೊಂಡು ಅವರು ವ್ಯಾಪಾರ ಮಾಡಬೇಕು, ಅದನ್ನ ಮಾರ್ಕ್ ಮಾಡಿ ಕೊಡ್ತಾರೆ ಪೊಲೀಸ್ ಇಲಾಖೆ ಮತ್ತೆ CMC ಅವರು ಏನಂದ್ರೆ ಜೊತೆಗೆ ನಿಂತ್ಕೊಂಡು ಅದನ್ನ ಮಾರ್ಕ್ ಮಾಡಬೇಕು. ಆ ಮಾರ್ಕ್ಗಿಂತ ಮುಂದೆ ಬಂದವರು ವ್ಯಾಪಾರಗಳನ್ನ ಮಾಡಬಾರ್ದು ಅನ್ನುವಂಥ ಕಟ್ಟುನಿಟ್ಟಾಗಿ ಇದನ್ನ ಜಾರಿ ಮಾಡ್ತೇವೆ. ಮತ್ತೆ ನಮ್ಮ ವಿಶೇಷವಾದಂತಹ ಪೊಲೀಸ್ ಗಸ್ತು ವ್ಯವಸ್ಥೆ ಕೂಡ ನಾವೇನಂದ್ರೆ ಟೌನ್ನಲ್ಲಿ ಅಳವಡಿಸ್ತೇವೆ. ಇದಲ್ಲದೇ ಸಾರ್ವಜನಿಕರಿಗೆ ನಾನು ಮನವಿ ಮಾಡೋದೇನಂದ್ರೆ, ಬೀದರ್ ಜಿಲ್ಲೆ ಪೊಲೀಸು ಈ ವರ್ಷ ನಾವು ಏನು ಅಂದ್ರೆ ಪ್ರತಿಯೊಬ್ಬರು ಮನೆಗಳಿಗೆ CCTV ಕ್ಯಾಮ್ರಾಗಳನ್ನ ಅಳವಡಿಸಬೇಕು ಅನ್ನುವಂಥ ಅಭಿಯಾನವನ್ನ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈಗ ನಾವು ಪ್ರಾಪರ್ಟಿ ಅಫೆನ್ಸಸ್ ಅಲ್ಲಿ 70% ಅಷ್ಟು ಡಿಟೆಕ್ಷನ್ ಮಾಡಿದೀವಿ ನಾವು ಕಳೆದ ವರ್ಷ. ಇದು 10 ವರ್ಷಗಳ ಒಂದು ಇತಿಹಾಸದಲ್ಲೇನೆ ಅತ್ಯಂತ ಹೆಚ್ಚು ಡಿಟೆಕ್ಷನ್ ಮಾಡಿರುವಂತಹದ್ದು ಸಾಧ್ಯ ಆಗಿದೆ. ಇದು ಯಾಕೆ ಅಂತಂದ್ರೆ, ಒಂದು ಪೊಲೀಸ್ ಇಲಾಖೆಯಲ್ಲಿ ನಮ್ಮ ಸಿಬ್ಬಂದಿಗೆ ನಾವು ಒಳ್ಳೆ ರೀತಿಯಲ್ಲಿ ತರಬೇತಿ ಕೊಟ್ಟು ಕ್ರೈಮ್ನ ಪತ್ತೆ ಮಾಡ್ಲಿಕ್ಕೆ ಏನಂದ್ರೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರೋದು ಒಂದ್ ಕಡೆ ಆದ್ರೆ, ಎರಡನೇ ಕಡೆ ಏನಂದ್ರೆ ಸಾರ್ವಜನಿಕರು ಏನು CCTVಗಳನ್ನ ಅಳವಡಿಸಿದ್ದಾರೆ ಮತ್ತೆ ಇಲಾಖೆಗಳಿಂದ ಕೂಡ ಅಳವಡಿಸಿರುವಂತಹ CCTVಗಳಲ್ಲಿರುವಂತಹ ಫುಟೇಜಸ್ನ ಅನಾಲಿಸಿಸ್ ಮಾಡಿ ಅದರಲ್ಲಿ ಏನಂದ್ರೆ ಸಂಶಯಾತ್ಮಕ ವ್ಯಕ್ತಿಗಳನ್ನ ನಾವು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿದ್ದಕ್ಕಾಗಿ ಇವತ್ತು ಡಿಟೆಕ್ಷನ್ ಆಗಿದೆ. ಆದ್ರಿಂದ ಸಾರ್ವಜನಿಕರಲ್ಲಿ ನಾವು ಈ ವರ್ಷ ಎಲ್ಲ ಠಾಣಾ ವ್ಯಾಪ್ತಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ತಾವುಗಳು ಏನಂದ್ರೆ ಹೆಚ್ಚೆಚ್ಚಾಗಿ ತಮ್ಮ ಮನೆಗಳಲ್ಲಿ CCTV ಕ್ಯಾಮೆರಾಗಳನ್ನ ಅಳವಡಿಸಬೇಕು, ಹೊರಗಡೆ ಏನಂದ್ರೆ ರೋಡ್ಗೆ ಫೇಸಿಂಗ್ ಆಗಿ. ಆ ವಿಷಯದಲ್ಲಿ ತಮ್ಗೇನಾದ್ರೂ ಟೆಕ್ನಿಕಲ್ ಗೈಡೆನ್ಸ್ ಬೇಕು ಅಂದ್ರೆ, ಯಾವ ತರ ಅಳವಡಿಸಬೇಕು ಏನು ಅನ್ನುವಂಥದ್ದು ಬೇಕು ಅಂದ್ರೆ, ಪೊಲೀಸ್ ಠಾಣೆಯಿಂದ ಪೊಲೀಸ್ ಅಧಿಕಾರಿಗಳು ನಾವು ಅವರಿಗೆ ಇದಕ್ಕೆ ಸಹಾಯ ಹಸ್ತನ ನಾವು ಚಾಚ್ತೇವೆ. ತಾವು ಆದಷ್ಟು ಹೆಚ್ಚು CCTVಗಳನ್ನು ಅಳವಡಿಸಬೇಕು. ಇತ್ತೀಚೆಗೆ ತಾವು ಗೊತ್ತಿದೆ, ಬೀದರ್ ನಗರದಲ್ಲಿ ಒಂದು ಮಗು ಏನಂದ್ರೆ ಅಪಹರಣ ಆದಂತಹ ಪ್ರಕರಣದಲ್ಲಿ ನಾವು 3 ದಿವಸದಲ್ಲಿ ಪತ್ತೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದು ಏನಂದ್ರೆ because of CCTV.
CC camera.
So ಆದ್ರಿಂದ ಇಂತಹ ಸಾಕಷ್ಟು ಪ್ರಕರಣಗಳು, ಉದಾಹರಣೆಗಳು ನಮ್ಮ ಹತ್ರ ಇದ್ದಾವೆ. ಆದ್ರಿಂದ ಸಾರ್ವಜನಿಕರು ಈ ಒಂದು ಮನವಿಗೆ ಸ್ಪಂದಿಸ್ತೀರಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತೆ ಮಾಧ್ಯಮ ಸ್ನೇಹಿತರಿಗೂ ಕೂಡ ಏನಂದ್ರೆ ಈ ಬಗ್ಗೆ ಮಾಧ್ಯಮದ ಮೂಲಕ ಅರಿವು ಮೂಡಿಸ್ಬೇಕು ಅಂತ ಕೂಡ ನಾನಿಲ್ಲಿ ಕೇಳ್ಕೊಳ್ತೇನೆ. ಇದಲ್ಲದೆ ಕೆಲವೊಂದು ಬೇರೆ ಇಲಾಖೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ತಾಲೂಕಿನಲ್ಲಿ ಇದಾವೆ ಅನ್ನುವಂಥದ್ದನ್ನ ಮಾಧ್ಯಮ ಸ್ನೇಹಿತರು ನನ್ನ ಗಮನಕ್ಕೆ ತಂದಿದ್ದಾರೆ. ಅದರಲ್ಲಿ ಏನಂದ್ರೆ ಈ ಬಗ್ಗೆ ಇರ್ತಿರ್ಬೋದು ಅಥವಾ ಏನಂತಾರೆ ಹಳ್ಳಿಗಳಲ್ಲಿ ಈ ಸಾರಾಯಿ ಮದ್ಯ ಮಾರಾಟದ ಬಗ್ಗೆ ಇದ್ದಿರ್ಬೋದು. ಇದನ್ನ ಏನಂದ್ರೆ ಆಯಾ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಮನ್ವಯತೆ ಸಾಧಿಸಿ ಇವುಗಳನ್ನು ಕೂಡ ಏನಂದ್ರೆ ಕಂಟ್ರೋಲ್ ಮಾಡಲಿಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡ್ತೇನೆ. Thank you.